ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ಮೆಕ್ಕೆಜೋಳದಿಂದ ಒಂದು ರೆಸಿಪಿ ಮಾಡ್ತಿದ್ದೇವೆ ರೀ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಪಕೋಡ ಮಾಡೋಣ ಮೆಕ್ಕೆಜೋಳದಿಂದ. ನೋಡಿ, ಎಳೆಯದಿರುವಂಥ ಈ ರೀತಿ ಮೆಕ್ಕೆಜೋಳ ತೊಗೊಂಡಿದ್ದೀವಿ. ಇದಕ್ಕೆ ಸ್ವೀಟ್ ಕಾರ್ನ್ ಕೂಡ ಅಂತ ಹೇಳ್ತಾರೆ. ನೋಡಿ, ಈ ರೀತಿ ಅರ್ಧ ಭಾಗದಷ್ಟು ನಾವು ಕಟ್ ಮಾಡ್ಕೊತಿದ್ದೀವಿ. ಅರ್ಧಕ್ಕೆ ಮೆಕ್ಕೆಜೋಳ ಹೆಚ್ಕೋಬೇಕಲ್ಲ, ಅದಕ್ಕೋಸ್ಕರ ನೋಡಿ ಒಂದು ಪ್ಲೇಟ್ ತೊಗೊಂಡ್ಬಿಟ್ಟಿದ್ದೀವಿ. ಆ ಪ್ಲೇಟ್ ಒಳಗೆ ನಾವು ಮೆಕ್ಕೆಜೋಳನ ಈ ರೀತಿ ಚಾಕುದಿಂದ ಕಟ್ ಮಾಡ್ಕೊತಿದ್ದೀವಿ. ನೋಡಿ, ಎಳೆಯೋದೈತ್ರಿ ಮೆಕ್ಕೆಜೋಳ, ಹಂಗಾದ್ರೆ ಎಳೆದಿದ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಎಳೆದಿರುವಂಥ ಮೆಕ್ಕೆಜೋಳ ತೊಗೊಂಡ್ಬಿಟ್ಟು ಪಕೋಡ ಮಾಡ್ತಾಯಿದ್ದೀವಿ ರೀ.
ರೆಸಿಪಿ ಕೂಡ.
ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ತಪ್ಪದೆ. ನೋಡಿ, ಈ ರೀತಿ ಕಟ್ ಮಾಡ್ಕೋಬೇಕು ಮೆಕ್ಕೆಜೋಳನ. ನೋಡಿ, ಅರ್ಧ ಭಾಗ ಕಟ್ ಮಾಡ್ಕೊಂಡು ಇನ್ನು ಉಳ್ದಿತ್ತಲ್ಲ ಅರ್ಧ ಭಾಗ, ಅದು ಕೂಡ ನಾನು ಕಟ್ ಮಾಡ್ಕೊಂಡು ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ನೆಕ್ಸ್ಟು ಈರುಳ್ಳಿ ಒಂದು 2 ಈರುಳ್ಳಿನ ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ ನಾನು. ಮತ್ತು ನೆಕ್ಸ್ಟು ಹಸಿಮೆಣ್ಸಿಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಸ್ಪೂನು ಖಾರದ ಪುಡಿ, ಖಾರ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಮತ್ತು ಅರಿಶಿನ ಸ್ವಲ್ಪ, ನೋಡಿ ಸ್ವಲ್ಪ ಗರಂ ಮಸಾಲ, ಕಡಲೆ ಹಿಟ್ಟು ಒಂದು 4 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಸೋಡಾ, ಅಡುಗೆ ಸೋಡಾ ಸೇರಿಸಿದ್ದೀವಿ ನಾವು. ನೋಡಿ, ಈ ರೀತಿ ನೀರು ಸೇರಿಸ್ದಂಗೆ ನೋಡಿ, ಈ ರೀತಿ ಫಸ್ಟು ನಾವು ಹಂಗೆ ಡ್ರೈನೇ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ನೀರು ಸೇರಿಸಿ ಮಿಕ್ಸ್ ಮಾಡ್ತಾಯಿದ್ದೀವಿ. ನೋಡಿ, ಯಾವುದೇ ಕಾರಣಕ್ಕೂ ಸ್ಟಾರ್ಟಿಂಗಿಗೆ ನೀರು ಸೇರಿಸ್ಕೋಬೇಡಿ, ಯಾಕಂದರೆ ತೆಳುವಾದರೆ ಕಷ್ಟ ವಡೆ ಮಾಡೋಕ್ಕೆ. ವಡೆ ಮತ್ತು ಪಕೋಡ. ಎಣ್ಣೆ ಕೂಡ ಬಿಸಿಯಾಗಿದೆ. ನೋಡಿ, ನಾವು ಪಕೋಡ ಮಾಡ್ತಾಯಿದ್ದೀವಿ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ವಡೆ ಟೈಪು ಮಾಡ್ಕೊತ ಹೋಗಿ. ಸ್ವಲ್ಪ ಈ ರೀತಿ ಬಿಡಿ ಬಿಡಿಯಾಗಿ ಹಾಕ್ಕೊಳ್ಳಿ, ತಿರುಗ್ಸೋಕ್ಕೂ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಈ ರೀತಿ ನೋಡಿ ಚೆನ್ನಾಗಿ ಬೆಂದ ನಂತರ ಉಲ್ಟಾ ಮಾಡಿಬಿಟ್ಟು ನಾವು ಇನ್ನೊಂದು ಟೈಮು ಬೇಯಿಸ್ಕೊತಿದ್ದೀವಿ. ಎರಡು ಸೈಡೂ ಚೆನ್ನಾಗಿ ಬೇಯಿಸ್ಕೋಬೇಕು ಈ ರೀತಿ. ಪಕೋಡ ವಡೆ ಎರಡಾದರೂ ಏನಾದರೂ ಹೇಳ್ಬೋದು ನೀವು, ಇದಕ್ಕೆ ಹೆಸರು ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದೈತಿ ಈ ರೆಸಿಪಿ ಅಂತ ಹೇಳ್ಬಿಟ್ಟು ತುಂಬ ತುಂಬ ಚೆನ್ನಾಗಿತ್ತು ರೀ. ನೋಡಿ, ಈ ರೀತಿ ಕ್ಲೀನಾಗಿ ಬೇಯಿಸ್ಕೋಬೇಕು ನಾವು, ಯಾಕಂದರೆ ನಾವು ಹಾಕಿರೋಂಥ ಸ್ವೀಟ್ ಕಾರ್ನ್ ಕೂಡ ಚೆನ್ನಾಗಿ ಬೇಯಬೇಕಂತ ಹೇಳ್ಬಿಟ್ಟು. ನೋಡಿ, ಇಷ್ಟು ಬೆಂದರೆ ಸಾಕಾಗುತ್ತೆ. ನಾವು ತೆಗಿತಾ ಇದ್ದೀವಿ ಒಂದು ಪ್ಲೇಟ್ಗೆ. ನೋಡಿ, ನೆಕ್ಸ್ಟ್ ಇನ್ನೊಂದು ರೌಂಡ್ ಕೂಡ ನಾವು ಅದೇ ರೀತಿ ಹಾಕ್ಕೊತಾ ಇದ್ದೀವಿ.
ನೋಡಿ, ಈ ರೀತಿ ಬಾಣಲಿ ಎಷ್ಟು ಹಿಡಿಯುತ್ತೆ ಅಷ್ಟನ್ನೇ ಹಾಕೋಬೇಕು. ನಮಗೆ ತಿರ್ಗ್ಸೋಕೆ ಕೂಡ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಈ ರೀತಿ ನೀವು ರೆಸಿಪಿ ಮಾಡ್ತಾ ಇರುವಾಗ ಕರೆಂಟ್ ಕೂಡ ಹೋಯ್ತ್ರಿ, ಅದಕ್ಕೆ ಸ್ವಲ್ಪ ವಿಡಿಯೋ ಡಲ್ಲ ಕಾಣ್ತೈತಿ, ಏನೋ ತಿಳ್ಕೊಬೇಡಿ. ನೋಡಿ, ಈ ರೀತಿ ಇವು ಕೂಡ ಎರಡು ಸೈಡು ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು. ಹಂಗಾದ್ರೆ ನಮ್ಮ ಪಕೋಡ ರೆಡಿ ಆಗುತ್ತೆ, ಸ್ವೀಟ್ ಕಾರ್ನ್ ಪಕೋಡ. ನೋಡಿ, ಈ ರೀತಿ ತಿರುಗಿಸಿ ತಿರುಗಿಸಿ ನೀಟಾಗಿ ಎಲ್ಲ ಕಡೆಗೂ ಎರಡು ಕಡೆಗೂ ಕ್ಲೀನಾಗಿ ಬೇಯಿಸ್ಕೋಬೇಕು. ನೋಡಿ, ಕಲರ್ ಕೂಡ ಚೇಂಜ್ ಆಯಿತು ಇವಾಗ ಒಡೆಯೋದು. ಇವಾಗ ನಾವು ತೆಗಿತಾ ಇದ್ದೇವೆ ನೋಡಿ, ಇವು ಕೂಡ. ನೋಡಿ, ಇಷ್ಟು ಬೆಂದರೆ ಸಾಕು. ಇದು ಕೂಡ ನಾವು ತೆಗಿತಾ ಇದ್ದೀವಿ. ಪೇಪರ್ ಏನಕ್ಕೆ ಹಾಕಿವಂದರೆ ಎಣ್ಣೆ ಅದರಲ್ಲಿರುವಂಥ ಎಣ್ಣೆ ಅಂಶ ಎಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ಪೇಪರ್ ಹಾಕಿದ್ದೀವಿ. ನೋಡಿ, ಅದ್ರ ಜೊತೆ ಮೆಣ್ಸಿನ್ಕಾಯಿ ಕೂಡ ನಾವು ಫ್ರೈ ಮಾಡ್ಕೊತಾ ಇದ್ದೀವಿ. ಮೆಣ್ಸಿನ್ಕಾಯಿ ಹಂಗೆ ಹಾಕ್ಬೇಡ್ರಿ, ಎಣ್ಣೆಲಿ ಸಿಡಿಯುತ್ತೆ. ಸ್ವಲ್ಪ ಮಧ್ಯಕ್ಕೆ ಸೀಳ್ಬಿಟ್ಟು ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಕಾಂಪಿಟೇಷನ್ ಭಾಳ ಚೆನ್ನಾಗಿರುತ್ತೆ ಮೆಣ್ಸಿನ್ಕಾಯಿ ಕರೆದು ಇಟ್ಕೊಂಡ್ರೆ. ನೋಡಿ, ರೆಸಿಪಿ ಕೂಡ ಎಷ್ಟು ಚೆನ್ನಾಗಿ ಬಂತು. ನಾವು ಪಕೋಡ ನಿಮ್ಮೂರಿಗೆ ಕೂಡ ತೋರಿಸಿದ್ದೇವೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.